Hello friends, ನಾಳೆ dhanveer ಅವರ ವಾಮನ ಚಿತ್ರ ರಿಲೀಸ್ ಆಗ್ತಾ ಇದೆ ಹಾಗೂ ಪ್ರೀಮಿಯರ್ ಶೋಗೆ ದರ್ಶನ್ ಅವರು ಕೂಡ ಬರುತ್ತಿದ್ದಾರೆ. ಇವರ ಟ್ರೇಲರ್ ರಿಲೀಸ್ಗೂ ಕೂಡ D Boss ಅವರು ಬರ್ತಾರೆ ಅಂತ ಹೇಳಿಕೊಂಡಿದ್ರು. ಆದರೆ ಯಾರೂ ಕೂಡ ಅಲ್ಲಿ ಬಂದಿದ್ದಿಲ್ಲ. ಧನ್ವೀರ್ಗೆ ವಿಡಿಯೋ ಮೂಲಕ D Boss ಅವರು ಸಪೋರ್ಟನ್ನು ಮಾಡಿದರು. ನೀವು ವಾಮನ ಸಿನಿಮಾದ ಟ್ರೇಲರನ್ನು ನೋಡಿರ್ಬೋದು. ಅದರಲ್ಲಿ ಧ್ರುವ ಸರ್ಜಾಗೆ ಟಾಂಗನ್ನು ಕೊಟ್ಟಿದ್ದಾರೆ. ಹೌದು, dhanveer ಅವರು ಧ್ರುವ ಸರ್ಜಾಗೆ ಯಾಕೆ ಟಾಂಗನ್ನು ಕೊಟ್ಟಿದ್ದಾರೆ ಅಂತ ಎಷ್ಟೋ ಅಭಿಮಾನಿಗಳ ಪ್ರಶ್ನೆ ಆಗಿದೆ. D Boss ಹಾಗೂ ಧ್ರುವ ಸರ್ಜಾ ನಡುವೆ ಕೆಲವೊಂದು ಕಾಂಟ್ರವರ್ಸಿಗಳಾಗಿದ್ವು. ಆದರೆ dhanveer ಹಾಗೂ ಧ್ರುವ ಸರ್ಜಾ ನಡುವೆ ಕೂಡ ಕಾಂಟ್ರವರ್ಸಿ ಇದೇನೆ ಅಂತ ಕೆಲವರು ಪ್ರಶ್ನೆ ಮಾಡುತ್ತಿದ್ದಾರೆ. ಇತ್ತೀಚೆಗೆ ತಮ್ಮ ವಾಮನ ಸಿನಿಮಾ ಕುರಿತು dhanveer ಅವರು ಮೀಡಿಯಾದವ್ರ ಜೊತೆ ಮಾತಾಡ್ತಾ ಇರ್ತಾರೆ. ಆಗ ಧ್ರುವ ಸರ್ಜಾ ಅವರ ಬಗ್ಗೆ ಮೀಡಿಯಾದವರು dhanveer ಅವರಿಗೆ ಕೇಳ್ತಾರೆ. ಅದಕ್ಕೆ ಉತ್ತರಿಸಿದ dhanveer ಅವರು, ನೀವು ಕೇವಲ ನನ್ನ ಸಿನಿಮಾ ಬಗ್ಗೆ ಮಾತಾಡಿ, ಬೇರೆ ಯಾವ ನಟನ ಬಗ್ಗೆ ಮಾತನಾಡಲು ನನಗೆ ಇಷ್ಟ ಇಲ್ಲ ಅಂತ ಹೇಳಿದರು ಹಾಗೂ ಸ್ವಲ್ಪ ಕೋಪಗೊಂಡಿದ್ದರು. ಧ್ರುವ ಸರ್ಜಾ ಹಾಗೂ dhanveer ನಡುವೆ ಏನಾದರೂ ಕಾಂಟ್ರವರ್ಸಿ ಇದೇನೆ ಅಂತ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.